ಯಾವ್ಯಾಕೆ ಬೊಬ್ಬುನಿ ನನ್ನ ಮನೆಯಿಂದ ಹಾಕಳ ಹೂವು? ಮನೆಯಿಂದ ಹೂ ಬಿದ್ದವಲ್ರಿ, ಮುಡ್ಕೊಳ್ತಾರ, ತಲೆ ಮುಡ್ಕೋತಾರಲ್ಲ ಆ ಹೂವು.
ಯಾವ ಹೂವು? ಮನೆಯಿಂದ ಹೂವು ಬಿದ್ರೆ ನಾ ಏನು ಮಾಡ್ಬೇಕು ಅದಕ್ಕೆ?
ಯಾವ್ಯಾಕಾಗಿತ್ತು ತಂದು ಕೊಟ್ಟಿಯ ನೀ ಅಂತ.
ಬುದ್ಧಿಗಿದ್ದು ಐತಿ ಇಲ್ಲ ನನಗೆ.
ಏನು ಬುದ್ಧಿಗಿದ್ದೈತಲ್ಲ, ಎಲ್ಲುಂಟಿ ಅಂಗಡಿಗೆ?
ಏನು ಏನು ಎಲ್ಲಿ ಹೊಂಟಿ ನಾನು? ಅಂಗಡಿಗೆ ಹೊಂಟಿನಿಲ್ಲ ನಾನು.
ನೀ ಹಿಂಗೆ ಸಿಂಗಾರ ಮಾಡ್ಕೊಂಡೋಗೋ ಅವಶ್ಯಕತೆ ಇಲ್ಲ ನನಗೆ. ಆ ಹಳಿ ಶರ್ಟ್ ಕೊಡ್ತೀನಿ ಹಾಕೋ.
ಬಿಡು, ಇಸ್ತ್ರಿ ಹೊಡ್ಸ್ಕೊಂಬಂದಿನಿ ಶರ್ಟ್ ಅದು.
ಹಾಂ, ನೀ ಅಂಗಡಿ ಹೋಗೋದಿಲ್ಲ, ನಾ ಹೋಗ್ತೀನಿ ಅಂಗಡಿಗೆ.
ದಿನ ಯಾರಕ್ಕಾರ ಅಂಗಡಿಗೆ?
ಯಾರು ಹೋಗ್ತಾರಂದ್ರೆ ಇವತ್ತು ನಾ ಹೋಗ್ತೀನಿ ತಗೋ.
ಯಾ
ಎದಕ್ಕೆ ಸಿಂಗಾರ ಮಾಡ್ಕೊಂಡಿನ? ಯಾವಕ್ಕೆ ಬರ್ತಾಳೆ ಇಲ್ಲಿಗೆ?
ಎಲ್ಲಿ ಸಿಂಗರ್ ಮಾಡ್ಕೊಂಡಿನ ನಾನು?
ಮತ್ತೆ ಇದು ಸಿಂಗಾರ ಅಂದ್ರೆ ಏನಂತಾರೆ ಇದಕ್ಕೆ?
ಈಗ ಫೋನ್ ಬರ್ತಡಿ.
ಯಾಕೆ ಹಂಗೆ ಮುಚ್ಕೊಳತ್ತಿ ಫೋನ್?
ಅದು ನಮ್ಮ ಕ್ಲಾಸ್ಮೇಟ್ ಅದ ಇರು, ಮಾತಾಡ್ತೀನಿ ಇರು.
ಮಾತಾಡ.
ಹಲೋ, ಹೇಳು ಶ್ರುತಿ.
ಏ ಶಿವು, ಹೆಂಗದಿ? ಆರಾಮದಿ ಇಲ್ಲ?
ಹಾಂ, ಆರಾಮದೆ. ನೀ ಆರಾಮದೆ ಅಲ್ಲ?
ನಾನು ಆರಾಮದೀನಿ. ಏನ್ ಬಿಡಪ್ಪ, ಮರ್ತ ಬಿಟ್ಟಿ ನನಗ. ಏನ್ ಫೋನ್ ಹಚ್ಚಿಲ್ಲಲ್ಲ
ಇಲ್ಲ ಅತ್ತೆ ಸಮ ಐತೆ ಸಮಾಚಾರ.
ನೀನ್? ಏನ್ ಬಿಡಪ್ಪ, ಮರ್ತ್ ಬಿಟ್ಟಿ ನಮಗ.
ಹಾಂ
ನಾವು ಕ್ಲಾಸ್ಮೇಟ್ಸ್ ಎಲ್ಲ ಸೇರಿ ನ್ಯೂ ಇಯರ್ ಬಂತಲ್ಲ, ಅದಕ್ಕ ಹೊರಗ ಟ್ರಿಪ್ ಪ್ಲಾನ್ ಮಾಡಿದ್ವಿ.
ಹಾಂ ಹಾಂ
ಬರ್ತೀಯ ಮತ್ ನೀನು?
ಎಲ್ಲಿ?
ಬರ್ತಾವನ್ನ, ಎದಕ್ಕೆ ಬರೋದಿಲ್ಲ?
ನೀನು ನಡಿ, ಒಳಗೆ ನಡಿ.
ಏ ಏನು ನಡಿ? ಯಾವಕ್ಕೆ
ಏ ಶಿವು, ಯಾರವ್ರು?
ಏ ಒಂದೇ ಒಂದು ಒಂದು ನಿಮಿಷ, ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ.
ಯಾರವರು? ನೀನು ಯಾವಕ್ಕೆ ಬೊಬ್ಬಣೆ?
ಹಾಂ, ಯಾರ್ಯಾರು ಹೊಂಟಿರಿ?
ಅಯ್ಯ, ಮರ್ತಿಯೇನ? ನಿನ್ ಕ್ರಶ್ ಜಾಸ್ಮೀನ್, ಸರಿತಾ, ನಾನು, ಗೀತಾ ಮತ್ತ ಸಂಜು, ಹನುಮಂತ.
ಹಾಂ, ಡೇಟ?
ಈಗ ಮೂವತ್ತೊಂದಕ್ ಬಿಡ್ಬೇಕಂತ ಮಾಡೀವ್ ನೈಟ್ ಇಲ್ಲಿಂದ.
ಬರ್ತೇನೆ ಬರ್ತೀನಿ ಬರ್ತೀನಿ. ನೀವು ಹಳೆ ಫ್ರೆಂಡ್ಸ್, ಬರ್ತೇನೆ.
ಏ ಬಾ. ಮತ್ ಅವಾಗ ಹೋಗಿದ್ವಲ್ಲ ನಾವ್, ಒಂದ್ ನಾಲ್ಕು ವರ್ಷ ಹೋಗಿದ್ವಿ.
ನೋ
ಅವಾಗೆಲ್ಲ ಎಷ್ಟ್ ಎಂಜಾಯ್ ಮಾಡಿದ್ವಿ. ಆಕಿ ಸರಿತಾ ಫುಲ್ ಟೈಟ್ ಆಗಿದ್ಲು. ಆಕಿ ಡ್ರೆಸ್ ಎಲ್ಲ ನೀನ ಚೇಂಜ್ ಮಾಡ್ಸಿದಿಲ್ ಮತ್ ರೂಮ್ನಾಗ ಕರ್ಕೊಂಡ್ ಹೋಗಿ, ಮರ್ತೇನ?
ಅಲ್ಲ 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 ಮಾಮ, ನಾ ಬರ್ತೀನಿ ಅಲ್ಲಮ್ಮ, ನಾ ಬರ್ತೀನಿ, ಫೋನ್ ಮಾಡ್ತೀನಿ ನನಗೆ.
ಮತ್ತ ಶಾಪಿಂಗ್ ಮಾಡಿದ್ದು, ಕ್ಲಬ್ಬಿಗೆ ಹೋಗಿದ್ದು, ಡ್ಯಾನ್ಸ್ ಮಾಡಿದ್ದು.
ಹಾಂ ಹಾಂ,
ಏ ನೀನು ಬಾಯ ಮಣ್ಣಾಕ್ಲ ಯಾವಕ್ ನೀನ?
ಈ ಯಾರ್ ಶಿವು? ಏ, ನೀ ಯಾರ?
ನಾ ಯಾರ? ಚಪ್ಪಲ ಹಿಡ್ತೀನಿ ನನ್ನ ಯಾರಂತ ಕೇಳಿದ್ರು ನಿನಗೆ.
ನನ್ನ ಹೆಂಡ್ತಿ ಶ್ರುತಿ, ನನ್ನ ಹೆಂಡ್ತಿ.
ಚಂದ ಚಂದ ಮಗ ನೀನ.
ಏನು ಚೆನ್ನಾಗಿ ಮಾತಾಡ್ತಾರೆ ನಿನಗ? ಎದುರುಗಡೆ ಸಿಗು ನೀನು.
ಸರಿ ಸರಿ ಶ್ರುತಿ.
ಶಿವು, ಶಿವು, ಆಯ್ತು ತಗೋ, ಬಾಯ್.
ಮದ್ವೆ ಆಗಿರೋ ಗಂಡಸಿಗೆ ಕರಿತೀನಿ ನೀನು ಟ್ರಿಪ್ ಹೋಗುಮ ಅಂತ.
ಏಯ್ ಸುಮ್ಮನೆ, ನಮ್ಮ ಫ್ರೆಂಡ್ಸ್ ಅದಾರ ಅವರು.
ಏನು ನಿನ್ನ ಫ್ರೆಂಡ್ಸ್ ನಿನ್ನ ಹತ್ರ ಇಟ್ಕೊರೋ? ಲಗ್ನದಾಗ ನೀನು ನನಗೂ ಭಾಳ ಜನ ಫ್ರೆಂಡ್ಸ್ ಇದ್ರ, ನಾ ಹೋಗೋಣ ಟ್ರಿಪ್ಪಿಗೆ.
ಏ, ಹಂಗೇನಿಲ್ರಿ, ನೀವು ಬರ್ತಿದ್ರ ಬರ್ರಿ ಬೇಕಾದ್ರ.
ಅಯ್ಯೇ ಇವಾಗ ಬೆಣ್ಣೆ ಹಚ್ಚ ಬರ್ಬೇಡ ನೀನು ಬೊಬಣೆ, ನಿನ್ನ ಬಾಯಾಗ ನಾನು.
ಹಾಂ, ಆಯ್ತು ಇಡಮ್ಮ ಶ್ರುತಿ, ನಾ ಹೇಳ್ತೀನಿ ಶ್ರುತಿ.
ರಾತ್ರಿಗೆ ಹತ್ತಿತ್ತವ್ರಿ, ಬಾಯ್.
ಹಾಂ,
ಅವ ರಾತ್ರಿ ಬೇರೆ ಹಚ್ತಾಳ, ರಾತ್ರಿ ಬೇರೆ ಹಚ್ತಾಳ ಫೋನ್ ಅಕ್ಕಿ. ರಾತ್ರಿ ಎಷ್ಟು ದಿನ ನಡ್ಸತಿ, ಎಷ್ಟು ದಿನ ನಡ್ಸತಿ ಇದನ್ನ?
ಏನು ನಡ್ಸತಿ?
ಯಾರಕ್ಕಿ?
ನಮ್ಮ ಫ್ರೆಂಡ್ ಅಂತ ಹೇಳ್ದಲ್ಲ, ಕ್ಲಾಸ್ಮೇಟ್, ಸ್ಕೂಲ್ ಫ್ರೆಂಡ್ಸ್ ಅಪ್ಪ.
ಯಾವ ಫ್ರೆಂಡ್? ಯಾವ ಕ್ಲಾಸ್ಮೇಟ್?
ಆವಾಗಿದ್ದೆ ನಾವು.
ಅವ್ರು ಎಷ್ಟೊತ್ತಿದ್ದೀ ನೀನು
ಹಿಂಗೆ ಎಲ್ಲದಕ್ಕೂ ಹಿಂಗೆ ಇದು ಮಾಡಿದ್ರೆ ಸರಿ ಅನ್ಸಲ್ಲ ಹೇಳ್ತೀನಿ.
ನೋಡು. ಯಾವಕ್ಕೆ ಶ್ರುತಿ?
ಶ್ರುತಿ ನಮ್ಮ ಫ್ರೆಂಡ್ ಕ್ಲ ಹೇಳಿಲ್ಲ ನಾವು ಕ್ಲಾಸ್ಮೇಟ್ಸ್ ಅಂತೇಳಿ.
ಯಾವಾಗ ಸರಿ ತಗ ಬಟ್ಟೆ ಚೇಂಜ್ ಮಾಡಿಸಿದ್ದೆ ನೀನು?
ಯಾರು?
ಜಳಕನ ಮಾಡಿಸಿದ್ದೇನ?
ಹಾಂ, ಮಾತಾಡಿಲ್ಲ ಯಾಕ? ಅಂಜಿಕೆ ಬರ್ತೈತೇನು, ನಡ್ತೈತೇನು ಮೈಯೆಲ್ಲ?
ಯಾರು ಸರಿತಾ ಹೇಳತ್ ನೀನು?
ಹಾಂ, ಸತ್ಯ ಸತ್ಯ ಬರಂಗಿಲ್ಲ, ಹೊರಗೆ ಬರಂಗಿಲ್ಲ, ನೀನು ನಡ್ಗ ಬರ್ತೈತೇನು?
ಯಾರು?
ಯಾವಕ್ಕೆ ಸರತ ನನಗೆ ಗೊತ್ತಾಗಬೇಕು. ಯಾವಕ್ಕೆ ಬಟ್ಟೆ ಯಾವಕ್ಕೆ ಬಟ್ಟೆ ಬಿಚ್ಚಿಸಿದ್ದಿ ನೀನು, ಯಾವಕ್ಕೆ ಬಟ್ಟೆ ಹಾಕಿದ್ದಿ ನನಗೆ ಗೊತ್ತಾಗಬೇಕು.
ಆಕಿ ಫುಲ್ ಟೈಟಾಗಿ ರಾಡ್ಯಾಗ ಬಿದ್ದಿದ್ಲ, ನಾನು ಆಕಿ ಶ್ರುತಿ ಬಿಡಿ ಎತ್ಕೊಂಬಂದಿದ್ದೇವೆ.
ಹಾಂ ಹೌದಾ? ಮತ್ತೆ ಅಕ್ಕಿ ಹೇಳಿದ್ಲು, ಮತ್ತೆ ನೀನೇ ಬಟ್ಟೆ ಚೇಂಜ್ ಮಾಡಿ ಅತ್ತ?
ನಾ ಯಾಕೆ ಚೇಂಜ್ ಮಾಡಲಿ? ಶ್ರುತಿ ಚೇಂಜ್ ಮಾಡ್ಯಾಳ.
ಶಾಪಿಂಗ್ ಬೇರೆ ಮಾಡ್ಸಿದ್ದಂತಲ್ಲ ಶ್ರುತಿಗೆ.
ಅವರಪ್ಪ ನನಗೆ ಹಾಕಿದ ಫೋನ್ಪೇ ಅಕೌಂಟ್, ಅವ್ರಿಗೆ ಹಾಕೋದೆ ರೊಕ್ಕ ನನಗೆ ಹಾಕಿದ, ನಾ ಪೇ ಮಾಡೀನಿ, ಅದಕ್ಕೆ ಹಂಗೆ ಅನ್ನತ್ತಾರ ಅವ್ರು.
ಯಾಕೆ ಅವ್ರ ಕಡೆ ಇರ್ಲಿಲ್ಲ ಏನು ಫೋನ್ ಪೇ? ನೀನು ಒಬ್ಳನ್ ತೆಗಿತ್ತೇನು ಫೋನ್ ಪೇ?
ಅಲ್ಲಿ ಟವರ್ ಇದ್ದಿದ್ದಿಲ್ಲ, ನಂದಟ್ಟೆ ಟವರ್ ಇತ್ತಲ್ಲಿ.
ಅಯ್ಯೋ, ನಿಂದೊಟ್ಟ ಟವರ್ ಭಾರಿ ದೊಡ್ಡ ಟಿ ಸಿ ನಿಂದು ಟವರ್ ಇರ್ತದೆ. ನಿನ್ನ ಯಾರ್ದು ನೆಟ್ವರ್ಕ್ ಇರಲಿಲ್ಲ ಫ್ರೆಂಡ್ಸಿಂದು, ನೀನು ಒಬ್ನದೇನು ಇತ್ತೆ ನೆಟ್ವರ್ಕ್? ಆಕ ಟಿ ಸಿನೇ ದೊಡ್ಡದು ನಿಂದಲ್ಲ, ಅದಕ್ಕೆ ನಿನಗೆ ಹೆಚ್ಚಾರ ಅವರು. ಹಾಂ,
ಅಲ್ಲಮ್ಮ ಹೇಳೋದು ಕೇಳು, ರಾಡಾಗಿದ್ದು ಬಿದ್ದು ಮೈ ಮ್ಯಾಗಿನ ಟಾಪ್ ಅಷ್ಟೇ ಚೇಂಜ್ ಮಾಡಿ ನಾನು. ಹಳಿದೆಲ್ಲ ತೆಗೆದು ಯಾಕೆ ತಲೆ ತಿನ್ನಾಕತ್ತೆ ನಂದು ಮುಗ್ದಾಗ.
ಏನು ತಿನ್ನತ್ತಾರ? ನಾ ಇಲ್ಲಿ ಕೈಯೆಲ್ಲ ಸುಟ್ಕೊಂಡು ಮನ್ಯಾಗ ರೊಟ್ಟಿ ಮಾಡಾಕಿ, ನೀ ಶಾಪಿಂಗ್ ಮಾಡ್ಕೊಂಡು ಪಿಜ್ಜಾ ಬರ್ಗರ್ ತಿನ್ಸವೇನು ನೀನು ಮೂಡ್ದಾರ?
ಅದು ಬೇಡ.
ಹಾಂ,
ನಾಲ್ಕು ವರ್ಷದಿಂದ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಹೋಗಿದ್ ಟ್ರಿಪ್ ಅದು.
ಕರೆಸ್ಲೇ ನಾವು ಅಪ್ಪಗ?
ನಿಮ್ಮಪ್ಪಗೆ ಯಾಕೆ ಕರೆಸ್ತಿ ಇಷ್ಟ?
ನಾ ಅಪ್ಪಗೆ ಹೇಳ್ತೀನಿ ತಗೋ, ಯಾವ ಫ್ರೆಂಡ್ಸ್ ಹೇಳಿ ಸ್ವಲ್ಪ.
ಸರಿತಾ ಗಂಡಸವ ಅವ್ನು, ನಾವು ಸರಿತಾ ಸರಿತಾ ಸುರೇಶ್ ಅವನ ಹೆಸರು ಸರಿತಾ ಸರಿತಾ ಅಂತಿದ್ದೆ. ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ? ತೋ ಸ ಏನು ಮಾಡತ್ತೆ ಅಡುಗೆ?
ಮಾಡ್ಬೇಕಲ್ಲಪ್ಪ, ನಾನು ಹಣಿ ಬಾರ ಕಟ್ಕೊಂಬಂದಿನಲ್ಲ ನಿನಗೆ.
ಮಾಡು ಮಾಡು, ಆಮೇಲೆ ನಂಬಿಕೆ ಇಲ್ಲ ನಿನಗೆ, ಮಾಡು. I love you love you ಚಿನ್ನ.
ಸ್ವಲ್ಪ ನಿಂತ್ಕೋರಿ.
ಏನೈತೆ ನಮ್ಮ ಅಂಗಡಿಗೆ?
ಎಲ್ಲಿಗೆ ಹೊಂಟಿ? ಫೋನ್ ಮಾಡ್ದಾಗ ಸೀದಾ ಫೋನ್ ರಿಸೀವ್ ಮಾಡ್ಬೇಕು ನೋಡಿ ನೀನು. ಹಿಂಗೆ ಕೊಳ್ಳ ಹರಿದಿರೋ ಎತ್ತಿಂಗತ್ತೆ ಅಡ್ಡಾಡ್ಬೇಡ ನೀನು, ಸೀದಾ ಮೂಗ್ದರ ಹಾಕ್ತೀನಿ ನಿನಗೆ.
ಆಯ್ತಪ್ಪ, ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡಿ ನೀನು ಹಿಂಗ್ಯಾಕೆ ಮಾಡತ್ತಿ?
ಹಾಂ, ಪುರುಷ ಬರೀ ಹೇಳ್ಬೇಡ ನೀ ನನಗೆ. ನಾ ಪಟ ಪಟ ಫೋನ್ ಮಾಡ್ದಾಗ ಎಲ್ಲದಿ, ಎಲ್ಲಿ ಬಿದ್ದಿ, ಎಲ್ಲಿ ಓದಿ, ಎಲ್ಲಿ ಬಂದು ಎಲ್ಲ ಹೇಳ್ಬೇಕು ನೀ ನನಗೆ, ಅರ್ಥ ಆಯ್ತೇನಾ?
ಏನು ಕಿರಿಕಿರಿ ಮನೆ, ನಮ್ಮ ಮದುವೆ ಯಾಕಾಗಿ ನನಗೆ ಆಗೈತೆ ನನಗೆ ಹಣೆ ವರ್ಕ್. ಶ್ರುತಿ ಹಚ್ಚಿದ್ಲಗಾಳೆ ಒಳಗೆ ಹೇಳ ನಿಂತಿ.
ಹಲೋ.
ಹಾಂ ಹೇಳು ಶ್ರುತಿ, ಫೋನ್ ಮಾಡಿದಗಳೇ ನಾನು ಮನ್ಯಾಗ ಹೆಂಡ್ತಿದ್ಲಲ್ಲ.
ಅಲ್ಲ, ನೀ ಹೆಂಡತಿ ಬಾಳ ಅನ್ಸ್ತಿ ಬಿಡಪ್ಪ.
ಈ ಅಂಜುದ್ ಬಂದಿಲ್ಲ ನೀನು? ಅವ್ರ ಅಪ್ಪ ಪಿ ಎಸ್ ಐ ಅದಾನ, ಅವ್ರ ತಮ್ಮ ಮಿಲ್ಟ್ರಿ ಆಗದ. ನೀನು ಹೆಚ್ಚು ಕಮ್ಮಿ ಮಾತಾಡಿದಾರೆ ನಿಂಗೆ ಗೊತ್ತಿಲ್ಲ, ನಾ ಭಾಳ ಡೇಂಜರ್ ಸಿಕ್ಕೊಂಡಿ, ನಿಂಗೆ ಗೊತ್ತಿಲ್ಲ, ಸುಮ್ಮಿರು ನೀನು.
ಅಯ್ಯಯ್ಯೋ, ಅಲ್ಲ ಸರಿತಂದ್ ಹೇಳಿದಕ್ಕ ನಿನ್ನ ಹೆಂಡತಿ ನನಗ್ ಬಾಯಿ ಬಂದಂಗ ಬೈಯಕತ್ತಾಳ. ಇನ್ನು ನಂದ್ ನಿಂದ ಏನಾರ ಗೊತ್ತಾಗಿತ್ತಂದ್ರ ನಿನ್ನ ಉರ್ಲ ಹಾಕಿ ಬಿಡ್ತಿದ್ಲೇನ.
ಸುಮ್ಮಿರ ಐ ಬೇಡ, ಸುಮ್ಮನೆ ಸೈಡ್ ಬಂದಿನ. ಏನು ಹೇಳ್ತೀನಿ ನಾನು, ಅದು ಯಾವ ಎಲ್ಲರೂ ಹೊಂಟ್ರಿ ಏನೋ ದೋಸ್ತರಲ್ಲ?
ಹ್ಮ್. ಅದ ಎಲ್ಲಾರು ಕ್ಲಾಸ್ಮೇಟ್ಸ್ ಎಲ್ಲಾರು ಸೇರಿದ್ವ್ಯಾ, ಪ್ಲಾನ್ ಮಾಡಿದ್ವಲ್ಲ, ಅದಕ್ಕ ನೀನು ನೆನಪಾದ್ಯಪ್ಪ.
ಹಾಂ ಸರಿ ಮಾತಾಡ್ತ ಮತ್ತೆ ನೆಟ್ ಮಾತು.
ಹಾ ಸರಿ, ಆಯ್ತಾಯ್ತು.
ಇಲ್ಲೇ ಈಗಿನ ಅಂಗಡಿ ಮುಟ್ಟಿಲ್ಲ, ಫೋನ್ ಮಾಡು. ಹಲೋ,
ಹಲೋ ರೀ, ಫೋನ್ ರಿಸೀವ್ ಮಾಡಕ್ ಎಷ್ಟೊತ್ ನಿನಗ?
ಫೋನ್ ಗಾಡಿ ಹೊಡಿಯತ್ತಿದ್ನಲ್ಲ,
ಏನ್ ಗಾಡಿ ಹೊಡಿಯತ್ತಿ?
ಗಾಡಿ ಹೊಡಿಯತ್ತಿದ್ದೆ.
ಎಲ್ಲದಿ ಎಲ್ಲದಿ?
ಹಾಂ, ಇಲ್ಲಿ ಗಾಡಿ ಹೊಡಿಯತ್ತೀನಿ, ಬೈಕ್ ಮಾಡಿದ್ದೀನಿ.
ಆನ್ ಮಾಡು.
ಹಾಂ,
ಗಾಡಿ ನಿಂದ್ರಿಸಿ ಆನ್ ಮಾಡು.
ಹಾರ್ನ್ ಮಾಡ್ಲಾ?
ಹಾ, ಅಂಗಡಿಗೆ ಹೋದ್ಮೇಲೆ ಫೋನ್ ಹಚ್ಚ.
ಆಯ್ತಾಳ.
ಹಾ.
ಏನೋ ಅನಾಹುತ ಮದುವೆ ಆಯ್ತು ಬಿಡಪ್ಪ ನಾನು.
ನಮಸ್ಕಾರ ಮಾಲಕ್ರೆ.
ನಮಸ್ತೆ. ಕಾಯಿ ಸುಲಿ ಐತೆ? ಪಟ ಪಟ ಸುಲಿ.
ಹಾಂ, ಕಾಯಿ ಚಲೋ ಐತೇನು ರೀ.
ನಾಷ್ಟ ಮಾಡಿದಿಲ್ಲ?
ಹಾಂ, ಮಾಡಿ.
ಸುಲಿ ಸುಲಿ ಕಾಯಿ ಸುಲಿ.
ಅದೇ ಗಿರಾಕಿ ಬಂದಿದ್ರಿ, ಇಪ್ಪತ್ತು ರೂಪಾಯಿ ತೊಗೊಂಡಾರ, ಇಟ್ಟಿನಿ ನೋಡಿರಿ.
ಏನು ಗಿರಾಕಿ ಬಂದಿದ್ದ?
ಹಾಂ ರೀ.
ಎರಡ ಏಟ್ ಕೊಟ್ಟರು?
ಹಾಂ, ಎರಡು ಬಂದಿದ್ದು. ಇಪ್ಪತ್ತು ರೂಪಾಯಿ ಕೊಟ್ಟಾರ.
ಸರಿ. ಹಲೋ,
ಅಲ್ಲರಿ, ಎಲ್ಲದ್ರಿ?
ಅಂಗಡ್ಯಾಗ?
ಹೋದ್ರೇನ್ ಅಂಗಡಿಗೆ?
ಹಾಂ, ಅಂಗಡ್ಯಾಗ ಇದೆ ನೋಡಿ.
ಹಾ, ಸ್ವಲ್ಪ ಅಲ್ಲಿ ಗುಂಡಗೆ ಫೋನ್ ಕೊಡ್ರಿ.
ಗುಂಡು ಕೈಯಾಗ ಯಾಕ?
ಏ ಕೊಡ್ರಿ ಸುಮ್ನೆ. ಹಾ ಅಕ್ಕ, ಏನಂತ?
ಏ ಗುಂಡ ಮಾತಾಡಲ್ಲ, ಅಕ್ಕರ್ ಮಾತಾಡ್ತಾರತ್ ನೋಡು.
ಹಲೋ ರೀ.
ಹಲೋ ಗುಂಡ, ನಿಮ್ಮ ಮಾಮ ಅಂಗಡಿ ಬಂದಾರೇನು?
ಹಾಂ ರೀ. ಹಾಂ, ಬಂದಾರ ರೀ.
ಒಬ್ಬರೇ ಬಂದಾರಲ್ಲ?
ಹಾಂ, ಒಬ್ಬರೇ ಬಂದಾರ ರೀ.
ಹಾ ಸರಿ ಆಯ್ತು.
ಹಾಂ, ಆಯ್ತು ರೀ.
ಯಾರ್ದಿದ್ ಲೇಡೀಸ್ ವಾಯ್ಸ್?
ಹಾಂ,
ಹೆಣ್ಮಕ್ಳು ಯಾರು ಬಂದಾರ ಅಂಗಡಿಗೆ?
ಗಿರಾಕಿ ಬರ್ತಾವಲ್ಲ ಹೆಣ್ಮಕ್ಳು, ಐದು ರೂಪಾಯಿ ಬಿಸಿಲು ಕೊಡ್ರಿ ಅಂತೇಳಿ.
ಮೊದ್ಲು ಸಿ ಸಿ ಕ್ಯಾಮ್ರಾ ಹಾಕ್ಸ್ಬೇಕು ಅಂಗಡಿಗೆ.
ಹಾ ತ ತ ತ ತ ತ.
ಎರಡು ಕಿಲೋ ಶೇಂಗಾ, ಒಂದು ಎರಡು ಕಿಲೋ ಬೆಲ್ಲ, ಒಂದು ಕಿಲೋ ಪುಟಾಣಿ ಕೊಡು, ಒಂದು ಎರಡು ಕಾಯಿ
ಹ್ಞೂ, ರೊಕ್ಕ ಕೊಡು ರೊಕ್ಕ.
ಕೊಡ್ತೇನೆ. ಪಗಾರ ಆಗ್ಬೇಕಲ್ಲ, ರೊಕ್ಕ ಕೊಡು ಅಂದ್ರೆ ಈಗ ಹಬ್ಬ ಅದ.
ರೊಕ್ಕ ಇಲ್ಲ ಕೊಡಬೇಡತ್ತೀನಿ ನಿನಗೆ, ಉದ್ರಿ ಕೊಡಬೇಡ ಅಂತ ಹೇಳ್ಯಾರ ಮನೆ ನನಗೆ.
ಯಾಕ ಉದ್ರಿ ಕೊಡಕ್ಕೇನು ಮುಣುಗಿಸ್ಕೊಂದಿನಿ ಏನು?
ಉಪ್ಪಿನ ಚೀಲ ಎತ್ತಿರ್ಬಾರದು, ಉಪ್ಪಿನ ಚೀಲ ಎತ್ತಿರಿ ಮ್ಯಾಗಿಡು.
ಮುಣುಗಿಸ್ಕೊಂದಿನಿ ನಾನು ರೊಕ್ಕ ಕೊಡ್ತೇನೆ.
ಏನು ಮುಣಗಿಸೇನು ಮೊದಲೇನು ಕೊಡ್ಯಾವ, ರೊಕ್ಕ ಕೊಡು.
ಪ ಪಗಾರ ಆಗಲಿ, ಪಗಾರ ಆಗಿಲ್ಲ ಅಲ್ಲ, ಈಗ ಕೊಡ್ತೇನೆ ಅಂತ ಕೊಡು.
ಮುಂಜೆ ಮುಂಜಾನೆ ನಿಂದೆ ಫಸ್ಟ್ ಬಾಣಿಗೈತಿ. ರೊಕ್ಕ ಕೊಡು ರೊಕ್ಕ.
ಏ ರೊಕ್ಕ ಕೊಡ್ತದ ನೇನ? ರೊಕ್ಕ ರೊಕ್ಕ ರೊಕ್ಕದ ಮೂವತ್ತವನ ಹೋಗು, ನಾಳೆ ಪಗಾರ ಆಗಿಂದ ಕೊಡ್ತೇನೆ ಕೊಡು.
ಪಗಾರ ಆಗಿದ್ದು ಹಬ್ಬ ಮಾಡಿ ಈಗ ಯಾಕೆ ಮಾಡಾಕತ್ತಿ ಹಬ್ಬ ಎರಡು ದಿನ ಮುಂಚೆ
ಹೌದು, ಹೀಗಾದ್ರೆ ನಾಳೆ ಹೊತ್ತಂಟ್ರಿ ಹಬ್ಬ ಅದ, ಹಂಗ ಕುಂದ್ರ ನಾನು ಯಾಕೆ ಕುಂದ್ರಿ?
ಕುಂದ್ರ ಹಂಗೆ, ರೊಕ್ಕ ಇಲ್ಲ ಅಂದ್ರೆ ಕುಂದ್ರಬೇಕು ಹಂಗೆ.
ಕೊಡು ಉದ್ರಿ.
ಕೊಡಂಗಿಲ್ಲ ಉದ್ರಿ, ಕೊಡಂಗಿಲ್ಲ ಉದ್ರಿ, ಕೊಡಂಗಿಲ್ಲ.
ಉದ್ರಿ ಕೊಡಂಗಿಲ್ಲ ಅಂದ್ರೆ ನೋಡೋಣ ಹಂಗಾರ. ನೀನು ಅಂಗಡಿಗೆ ರೇಟ್ ಹಾಕಿಸ್ತೇನೆ ಅಂದ್ರೆ ಹೋಗಕತ್ತೆ ಅಂಗಡಿ ಮುಚ್ಕೊಂಡು.
ಹಾಂ, ಹಾಕಿಸ್ತಿ ನಿನ್ನ ಗೋಟ ಕುಂದ್ರಸ್ತೀನಿ ನೀನು, ಹೇಳ್ತೀನಿ ನಾನು.
ಆ ಯಾಕೆ ಕುಂದರ್ಸಕತ್ತಾಳ ನೋಡಿ ನಾ ಇಂಥವ್ನು.
ಹೆಚ್ಚು ಕಮ್ಮಿ ಮಾತಾಡಿದ್ರೆ ನೀನು. ಹಾಂ, ರೊಕ್ಕ ಕೊಟ್ಟು ಹೋಗೋದು ಬಿಟ್ಟು ಕೇಸಿನ ಮತ್ತೆ ನನಗೆ ಡಬಲ್ ಮಾಡ್ತೇನ.
ಹಾಂ, ಅದೇ ಹೇಳ್ತದಿ.
ರೊಕ್ಕ ಕೊಟ್ಟು ತಗೋಲ್ಲ.
ಅಂಗಡಿನೇ ಮುಚ್ಚಿಸಿ ಬಿಡ್ತೇನೆ.
ಬಂದಾಳೆ ಇಲ್ಲಿ ಪಟ್ಟಿ ಮಾರ್ಯಾಕಿ, ಕೊಬ್ಬರಿ ಎಣ್ಣೆ ಗಿರಾಕಿ, ಉದ್ರಿ ಕೊಡತ್ ಉದ್ರಿ ಉದ್ರಿ ತಿನ್ನಕ್ಕಿ.
ಏಯ್ ಅದೇ
ಎರಡು ದಿನ ಬಿಟ್ಟು ಹಬ್ಬ ಮಾಡಿ ಈಗ ಯಾಕೆ ಮಾಡಕತ್ತಿ ಹಬ್ಬ?
ಅದೇ
ರೊಕ್ಕ ಬಂದಿಂದ
ಹೌದು, ರೊಕ್ಕ ಬಂದಿಂದ ಹಬ್ಬ ಮಾಡ್ತಾರೆ. ನೀ ಹೇಳ್ದಂಗೆ ಕೇಳ್ತೇನೆ, ನೀನು ಅಂಗಡಿನೇ ಮುಚ್ಚಿಸ್ತೇನೆ ಹೇಳಿ ಅನ್ನ.
ಎದಕ್ಕೆ ಮುಚ್ಚಿದ್ದೆ ನಾನು? ಗಾಂಜಾ ಮಾಡಕತ್ತೀನಿ, ದಾರು ಮಾಡತ್ತೀನಿ, ಕಡ್ದ ಬಿಡ್ತೀನಿ ಆಗಲ್ಲ ಹರಮರಿ ಕೇಳಲ್ಲ.
ಹಾಂ ಮಾರ ಅದನ್ನ ಇಟ್ಟಿಡು. ಹಾಂ ಅದಿಟ್ಟಿಡು, ಇರಾಕತ್ತ ಬಿಡು, ಕೊಡಂಗಿಲ್ಲ.
ನೀ ಅತ್ತ ದುಡ್ದು ಬದುಕಾಕತ್ತೀನಿ. ಉದ್ರಿ ಕೊಡಂಗಿಲ್ಲ, ಉದ್ರಿ ಕೊಡಂಗಿಲ್ಲ.
ಹಾಂ ಯಾಕ್ರ ಅಲ್ಲ ಕುಂದ್ರು ಹೊಕ್ಕಿನಿ.
ಕಾಯಿ ಏ ಕಾಯಿ ಯಾಕೆ ತೊಳಕತ್ತಿ ಬೇ ಮತ್ತೆ?
ಸರಿ. ಏಯ್ ರೊಕ್ಕ ಎದುರು ಕೊಡ್ಲಿ, ನಿನ್ನ ಕಾಯಿ ತಡಿನ ಹೊಡಿತೀನಿ ಅಂತ ಹೇಳ್ತಾನ.
ಆಯ್ತು ರೊಕ್ಕ ಕೊಡು. ಯಾಕೆ ಎಲ್ಲಿ ಹಿಡಿತೀನಿ? ನಿಂದು ಬಾರಿ ಆಯ್ತಲ್ಲ.
ರೊಕ್ಕ ಉದ್ರಿ ಕೊಡಂದ್ರೆ ಎಲ್ಲೆಲ್ಲಿ ಕೊಡ, ನಾನು ಕೊಡುದಿಲ್ಲ.
ಉದ್ರಿ ಯಾಕೆ ಕೊಡ್ತಾರೆ ಬೇ ಅಂಗಡಿ? ಉದ್ರಿ ಕೊಡಕತ್ತೀನಿ ನಾನು, ಉದ್ರಿ ಕೊಡ ಯಾಕೆ ಕೊಡುದಿಲ್ಲ?
ಏ ಹೋಗ ಹೋಗು, ನಾ ಕೊಡುದಿಲ್ಲ. ಮತ್ತ ಕೊಡು ಈಗ ಸ ಬ್ಯಾಡ ನನಗೆ ಅದು.
ಬೆಲ್ಲ ಯಾರು ಕೊಡ್ತಾರೋ ನಿಮ್ಮ ಅವನ ತಾಯಿಲಿ?
ಹಾಂ ನಡಿ, ಸರಿ ಹೋಗ, ಕಾಯಿ ಕೊಡ್ತಾನೆ ನೀನು ಭಾಳ ನಿಂದ ಅಟ್ ಬಾರಿ ಅಲ್ಲ.
ಏನು ಬಾರಿ ಅರ್ಥ?
ಹಾಂ ಸರಿ ಸರಿ ಹಿಡಿ ತಗೋ, ಹೋಗ ನಡಿ. ರೊಕ್ಕದ ಮೋತಿ ಅವನೇ, ಹೋಗಿ ನಡಿ. ಹಾಂ ಹೋಗಿ ಹೋಗಿ ನಡಿ.
ಪ್ರೀತಿನಕ್ಕಿ ಪ್ರೀತಿ ಮುದುಕಿ ರೊಕ್ಕ ಕೊಡ್ತೀನಿ ಬೇಕಿಲ್ಲ.
ಹಾಂ ಹೋಗಿ ಹೋಗ. ಹಾಂ ನಡಿ.
ಪಗಾರ ಆಗಿ ತಿಂತಾಳತ್ತ. ಆ ಪಗಾರ ಎಲ್ಲ ಹಬ್ಬ ಮಾಡಕ್ಕೆ.
ಅದೇ
ಪಗಾರ ಹಬ್ಬಕ್ಕೆ ಎರಡು ಸಾವಿರ, ಹಬ್ಬ ಯಾರ ಪಗಾರ ಆಗಿಂದ ಹಬ್ಬ ಮಾಡಕ್ಕೆ ಮುದುಕಿ. ಬಾ ನಿನ್ನ ಇನ್ನೊಂದ್ಸಲ ಬಾ ನೀನು. ಏಯ್ ನೋಡ್ಬೇಕಿಲ್ಲ ಮುದುಕಿ ಕಾಯ್ತದ ಹೊಂಟದ.
ನಿಮಗೆ ಅಂಜಿರ ನನಗೆ ಎಲ್ಲಿ ಸ್ನಾನಿಸ್ತಾರೆ ರೀ ಆಯ್ಕೆ.
ಹ್ಞೂ ಆಯ್ತು ತೆಗಿ. ಬರ್ಲಿಕ್ಕೆ ಮುದುಕಿ ಇನ್ನೊಂದ್ಸಲ ನೋಡಕ್ಕೆ.
ನಡಿ. ಉದ್ರಿ ಕೊಡೋ ಅಂದ್ರೆ ಕೊಡೋಲ್ಲ. ಒಂದು ಕ್ಯಾಟು ಹೇಳ್ತೆ ಮುಂದೆ ಹೇಳಿ ಮಾಡಿಸ್ತೀನಿ ಅವನು ಅಲ್ಗ. ನೋಡಕತ್ತಿ ಅವ್ನು ಮಾಡಿಸ್ತೇನೆ ವಾಲ್ಗ, ಇವ್ರ ಗಂಡ ಹೇಳ್ತೇನೆ ಹಂಗೆ ಮಾಡಿಸ್ತೇನೆ ವಾಲ್ಗ, ಜಗಳನೇ ಹಚ್ಚುತ್ತೇನೆ ಹೋಗಿ ಅಂತ ಕ್ಯಾಟ್ ಹೇಳಿ ಅಂದ್ರೆ ಉದ್ರಿ ಕೊಡ್ತಾನೆ, ಇಲ್ಲಿ ಅವ್ನು ಕೊಡೋದಿಲ್ಲ. ಸರ್ಸು, ಏ ಸರ್ಸತಿ, ಏನು ಮಾಡಕತ್ತೇವ?
ಏ ಮುನಿಯಂಬ ಬಾ, ಏನು ಈ ಕಡೆ ಬಂದಿಲ್ಲ?
ಏನು ಮಾಡ ಏನು ಮಾಡಕತ್ತಿ?
ಏ ಇದು ಹೋಳಿಗೆ ಮಾಡಿದ್ನಾ, ತಿನ್ನಾತೀನಿ ಹೆಂಗದ ಅಂತ.
ಹ್ಞೂ ಸರ್ಸು ಕುತ್ತ್ಯಾವ ಹೀಗೆ.
ಏನು ಮಾಡೋದು, ಹೋಳಿಗೆ ಮಾಡಿದ್ನಲ್ಲ ಹೆಂಗಾಗ್ಯಾವ ನೋಡತ್ತಿದೆ, ಸ್ವಲ್ಪ ನೋಡ್ತೇನೆ ಹೆಂಗದ.
ಹ್ಞೂ ಅಲ್ಲಿವ ಬೇಡ, ನಾನು ಹೋಳಿಗೆ ಮಾಡ್ಬೇಕತ್ತ ನಿನ್ನ ಗಂಡ ಬಲ್ಲಿ ಉದ್ರಿಗೆ ಹೋಗಿದ್ದೆ.
ಹ್ಞೂ ಉದ್ರಿ ಯಾಕೆ ಕೇಳ್ತಿ, ರೊಕ್ಕ ಕೊಟ್ಟು ತಗೋಬೇಕು.
ರೊಕ್ಕಂದ್ರೆ ಪಗಾರಾಗಿಂದ ಕೊಡ್ತೇನೆಪ್ಪ ಕೊಡು ಅಂದೆ. ನನಗೆ ಕೊಡಲಿಲ್ಲ ಉದ್ರಿ. ಒಂದು ಹುಡುಗಿ ಬಂದಿತ್ತು, ಉದ್ರಿ ಕೊಟ್ಟ. ನಾ ಪಗಾರಾಗಣ ಕೊಡ್ತೀನಪ್ಪ ಅಂದ್ರೆ ನನಗೆ ಉದ್ರಿ ಕೊಡಲಿಲ್ಲ. ಏ ನಮ್ಮ ಹೆಣ್ಮಕ್ಳು ಬ್ಯಾಡ ಅಂದಾರ ಅಂತ ಹೇಳ್ಬಿಟ್ಟ. ಆ ಹುಡುಗಿಗೆ ಎಲ್ಲ ಕೊಟ್ಟು ಕಳಿಸಿದನು ನೋಡವ್. ಕೆಕ್ಕಿನ ಕೂಡ ಹಲ್ಲು ಕಿಸ್ಕೊತ ಮಾತಾಡ್ತಾನವ, ಅತ್ತಾನ ಅತ್ತ ಬರೀ ನಗುದು, ಆಕಿನೂ ಹಲ್ಲು ಕಿಸ್ಕೊಂಡು ಇದು ಮಾಡೋದು. ನೀ ಅವನ ಅಂಗಡ್ಯಾಗ ಕುಂದ್ರಿಸಿದ್ರೆ ಆಯ್ತು, ನೀವು ಹಾಳೆ ಆಗೋದಿಲ್ಲ ನೋಡಿ ಸರ್ಸತಿ ಹೇಳ್ತಾನೆ. ನೀನು ಸಂಸಾರದ ಕೆತ್ತನ ಹೇಳಕತ್ತೇನಿ, ಭಾಳ ಕೆಂಪಗಿದ್ದ ಹುಡುಗಿ, ಬರೀ ಹೀ ಎತ್ತ ಹಲ್ಲು ಕಿಸ್ಕೊತ ಕೂತಿದ್ದಳು. ನೀ ಸಂಸಾರದಕ್ಕೆ ಮಾಡ್ಕೊಂಡು ತಿನ್ನಕ್ಕೆತ್ತ. ನಾನು ನಿನ್ನ ಗಂಡನ ಮುಂದೆ ನನ್ನ ಹೆಸರು ಹೇಳಬೇಡ, ನಾವು ಹೊಕ್ಕಿನಿ. ಬಂದಂದ್ರೆ ಕೆಂಪಗದಾಳಿ ಮಾಡ್ಕೊತ ನಿಂತಿದ್ದು. ಅದಕ್ಕೆ ಹೇಳ್ತೀನಿ ನೋಡು, ಹಿಂಗೆ ಮುದುಕಿ ಹೇಳ್ಯಾದ ಜಗಳ ಮಾಡಕ್ಕೆ ಹೋಗ್ಬೇಡ, ನನ್ನ ಹೆಸರು ತರಬೇಡ. ಅದಕ್ಕೆ ಸೋಮ ಸಂಸಾರ ಮಾಡೋ ಹುಡುಗಿ ಅದ ಇದು. ಹಿಂಗಾದ್ರೆ ಹೆಂಗೆ ಸಂಸಾರ ಮೂರ ಬಟ್ಟೆ ಹಾಕದ ತೋಡಿ ಬಂದೆ. ಆ ಕೊಡ್ಲಿಕ್ಕೂ ಬಿಡೋದ್ಲಕ್ಕ ನಾ ಹೊಕ್ಕಿನಿ. ಯಾವ ಹುಷಾರಾಗಿರು ಇನ್ನು ಅಂಗಡಿದು. ಹ್ಞೂ ಮನ್ಗಂಡಾಯ್ತು ಆಲ್ಗ ನೋಡಕತ್ತ ಶಕ್ತಿ ನಿಂದ ಹೆಂಗೆ ಅಕ್ಕದವ ಆಲ್ಗ. ಇಟ್ಟ ಬಂದಿನಿ ಬೆಂಕಿ ಮುಕ್ಕಳಾಗ ಗೂಟ ಜಡ್ಡಾಳಿಂದ ಹೇಳ್ತೆ ಒಂದು ಹೊಡೆಸುಗಳ.
ಉಪ್ಪ ಹೊರಗೆ ಇಡಬಾರ್ದು, ಮಳೆ ಬಂದಾಗ ಕರಿಗೆ ಹೊಕ್ಕೋದು ಒಟ್ಟು ಒಳಗೆ ಎತ್ತಿಡು. ಏ ನೀನು ಎಷ್ಟು ಹೇಳ್ಬೇಕು ನಾನು ಹೇಳ. ಬಾ ಸರಸ್ವತಿ. ಯಾಕ
ಯಾವಕ್ಕಿ ಎಲ್ಲದಳಕ್ಕಿ ಕೆಂಪನ್ ಪಿಡ್ಡಿ ಎಲ್ಲದಳ?
ಯಾರು ಯಾಕೆ ಕೆಂಪನ್ ಪಿಡ್ಡಿ? ಯಾಕೆ ಕೆಂಪನ್ ಪಿಡ್ಡಿ?
ಹಾ ಹಲ್ಕಿಸ್ಕೋತ್ ನಿಂತ್ಕೊಂಡಿದ್ದೆ ಇಲ್ಲ ನಮ್ಮ ಅಂಗಡಿ ಮುಂದೆ.
ಯಾಕೆ ಕೆಂಪನ್ ಪಿಡ್ಡಿ? ಯಾವಾಗ ಕೇಳಿದ್ ನಿನಗೆ?
ಯಾವಾಗ ಅದೆಲ್ಲ ಬೇಡ ನನಗೆ.
ಯಾವಾಗ ಕೇಳ್ದ ಹೇಳಕ್ಕಿ ಕೆತ್ತಿ ಹೇಳ್ತೀನಿ ಮತ್ತೆ. ಯಾವಾಗ ಕೇಳ್ದಲ್ಲಕ್ಕಿ?
ಯಾಕಂದ್ರೆ ನಾಟಕ ಗೊತ್ತಾತಂತ ನನಗೆ ಹೆದರಿಕೆ ಆಗತ್ತೆ.
ಏನು ನಾಟಕ ಗೊತ್ತ?
ನಾನು
ಇಲ್ಲೇ ಕೂತಾನ ಕೇಳಿ. ಯಾರು ಬಂದ್ರ ಯಾರು ಬಂದ್ರಪ್ಪಿ ಕೇಳಲಿ.
ಎಷ್ಟು ಎಷ್ಟು ಕೊಟ್ಟ ನಿನಗೆ ಹೇಳ್ಬಾರ್ದಂತ ಲಂಚ? ಗುಂಡ ನೀ ಸುಳ್ಳು ಹೇಳಿದ್ರೆ ಇಡ್ತೀನಿ ನೀ ಪಿಂಡ.
ಏಯ್ ಹುಡುಗದ ನಮ್ಮ ಕೆಲಸ ಹುಡುಗ ಹೇಗೆ ಮಾತಾಡ್ತಿ?
ಎಷ್ಟು ಕೊಟ್ಟ ರೊಕ್ಕ ಹೇಳ್ಬಾರ್ದತ್ತ
ಅವಂಗೆ ಹಿಡ್ಕೊ ಕೊಡ್ತಾರೆ ನಿನಗೆ. ಯಾವಾಗ ಕೇಳ್ದ ಹೇಳಕ್ಕಿ ಕೆತ್ತಿ?
ನನಗ ಸುಮ್ಮನೆ ಆತ.
ಯಾವಾಗ ಕೇಳ್ದ ಹೇಳಿ. ನಂಗೆ ತಲೆ ಸುಮ್ಮನೆ ತೆಲ್ಲ ಏನು ಮಾ ಮೆಂಟ್ಲ ಆಗ್ಬಿಟ್ಟೆ ನನ್ ಕಿರಿಕಿರಿ ನಾನು. ಇರ್ಲಿ,
ಯವ್ವಾ ಕರೆಸ್ಲೇ ನಾನು ಯಾವಾಗ ಕೇಳಿದ್ಲೆ?
ಯಾವಾಗ ಕೇಳ್ದ ಬಾ. ಯಾವಾಗ ಕೇಳಿದ್ ನಿನಗೆ? ಯಾವಾಗ ಕೇಳಿದ್ ನಿನಗೆ? ನಿನಗೆ ಯಾವಾಗ ಕೇಳಿದ್ ಹೇಳು.
ನನ್ ನಾ ಹೇಳುದಿಲ್ಲ.
ನಾ ಮಾಡಿಲ್ಲ, ಯಾರು ಬಂದಿಲ್ಲ ಅಂಗಡಿಗೆ. ನನ್ನ ಮ್ಯಾಗ ನಂಬಿಕೆ ಐತಿ. ಯಾವ
ಏ ನೀ ಮಾಡಿದ್ ಬಂದ್ ನನಗೆ ಹೇಳಾರೋ, ನೀ ಹಿಂಗ ಮಾಡಿ ಆಕಿಗೆ ಐದು ರೂಪಾಯಿ ಬಿಸ್ಕೆಟ್ ಕೊಟ್ಟಿ ಗೊತ್ತೈತಿ ನನಗ, ನಿಂದೆಲ್ಲ ಕಳ್ಳಾಟ ನನಗೆಲ್ಲ ಗೊತ್ತೈತಿ.
ಯಾವಾಗ ಒಂದು ಆಣೆ ಆಗಿತ್ತು ನನ್ನ ಮ್ಯಾಗ ಹೇಳಿಕ, ನನ್ನ ಮ್ಯಾಗ ಆಣೆ ಆಗಿತ್ತು.
ಆಯ್ತಾ ಹೇಳುದಿಲ್ಲ. ಹಾ ಆಕಿ ಮೂಲೆ ಮನೆ ಅದಳಲ್ಲ, ಮುನಿಯಮ್ಮ ಹೇಳಲ್ಲ ನನಗೆ.
ಮೊನ್ನೆ ಬೇಡ ನೀ ಅಂಗಡಿ ನೋಡ್ಕೊರ ಓಣ್ಯಾಕಿತ್ತು ಬರೇ ಮನೆ ಮನೆ.
ಹಾ ಇಲ್ಲ ನೀ ಹೇಳ್ ಆಕಿಗೆ ನಲ್ಲಿಟ್ಟಿ ಡ್ರಮ್ನಾಗ ಇಟ್ಟಿ ಏನ?
ಆಕಿ
ಡ್ರಮ್ಗ ಎಲ್ಲಿಟ್ಟಿ ಆಕಿನ?
ಯಾವಾಗ ಹೇಳ ನಿನಗೆ? ಯಾವಾಗ ಹೇಳಾಳ?
ಮುನಿಯಮ್ಮ ಮು ಒಡಿಯೋ ಬಡ ಬಿಡ, ಕೈ ಬಿಡ, ಕೈ ಬಿಡ.
ಹಾಂ, ಆಕಿನಂತ ಕರ್ಕೊಂಡು ಹೋಗ್ತೀನಿ ಬಾ.
ಯಾಕೆ ಬಾ
ಆಕಿನ ಕೆಲಸ ಬಿಟ್ಟು ಬರೇ ಊರ್ ಮನೆ ಅಡ್ಡ.
ನಿನಗ ಮುತ್ಕಿರ್ ಬಂದ್ ಕೆಳ ಉದ್ರಿ ಕೊಡುದಿಲ್ಲ ನೀ, ಕೆಂಪ್ ಕೆಂಪನರಿಗೆ ಉದ್ರಿ ಕೊಡವೇ ನೀ? ಬಾ ಅಂಗಡ್ಯಾಗ ಕುತ್ಕೊಂಡು, ಆ ಅಂಗಡ್ಯಾಗ ಕುತ್ಕೊಂಡು ಇದೇ ಉಸಾಬ್ರಿ ಮಾಡ್ತೀನಿ ನನಗ.
ಯಾವಾಗ ಹೇಳಾಳ ಆಕಿನ ಸಿಕ್ಕರೆ ಏನು ಹೇಳಪ್ಪ ನಾನು.
ಬಾ ಆಕಿ ಮುನಿಯಮ್ಮನ ಹತ್ರ ಮಾಡ್ತೀನಿ ಬಾ ನಿನಗೆ ಬಾ.
ಯಾವಾಕಿ ಕೊಟ್ಟಿ ನಾನು? ಯಾವಾಗ ಕೊಟ್ಟಿನಿ ಉದ್ರಿ?
ಏ ನಾ ಏನು ಹೇಳಿನಿ ನಿನಗೆ? ನಾ ಹೇಳೀನಿ?
ನೀ ಅನ್ನ ತಿನ್ನೋ ಬಾಯಾಗ ಸೀದಾ ಮಾತಾಡ. ನೀನು ನೀನು ಹೇಳಿ ನನಗ, ನೀನು ಹೇಳಿಲ್ಲ ನನಗ ಕೆಂಪನಕ್ಕಿ ಕೊಟ್ಟನತ್ತ.
ಹ್ಞೂ ಸೀದಾ ಮಾತಾಡ್ತದ. ಹ್ಞೂ ನಿನಗೇನು ಹೇಳಿನ? ಕೊಟ್ಟನ ಹೇಳಿದ್ದೇನು? ನನ್ನ ಹೆಸರ ನಾನು ಮನೆಗೆ ಹಾಕ್ತಂದೆ ಅವನ್ನ.
ಚಾಡ ಚುಚ್ಚಿ ಚೋಡ ತಿನ್ನೋರು ನೀವು ಮಂದಿ ಸಂಸಾರದಾಗ.
ಹೌದು. ಹಾಂ ಮತ್ತ ಕೊಡ್ಬೇಕು ಉದ್ರಿ ಉದ್ರಿ ಪಗಾರಾಗಿಂದ ಕೊಡ್ತೇನೆ ಅಂದ್ರೆ ಎಷ್ಟು ಮಾಡಿದೆ?
ಚಾಡ ಚುಚ್ಚಿ ಚೋಡ ತಿನ್ನೋರು ನೀವೇ. ಹಾ, ಉದ್ರಿ ಹಾಕೊಳ್ಲಿ ನಿನಗೆ ನಾನು ನೋಡಲ್ಲಿ ಉದ್ರಿ ಕೊಳ್ಳೋರು ಜಗಳ ಚಾಡಕ್ಕೆ,
ಆ ಹುಡುಗಿಗೆ ಹೆಂಗೆ ಕೊಟ್ಟೆ?
ನಿನಗೆ ಕೊಡ್ತಾನವ
ಹೌದು, ಅವ ಕೊಡೋದಲ್ಲ,
ಉದ್ರಿ ಕೊಳ್ಳೋರು ಜಗಳ ಚಾಡ ನೋಡಲ್ಲಿ.
ನಿನಗೆ ಕೊಡ, ಕೆಂಪನಕ್ಕಿ ಕೊಡ್ತಾನವ, ಕೆಂಪನಕ್ಕಿ.
ಮತ್ತ ಕೆಂಪನಕ್ಕಿ ಕೊಡ್ತಾನವ,
ಯಾಕೆ ಕೊಟ್ಟಿನ ಕೆಂಪನಿಗೆ?
ನನಗೆ ಗೊತ್ತಾಗಬೇಕು ಯಾವ ಕೆಕ್ಕಿ.
ನನಗೆ ಯಾಕೆ ಕೊಟ್ಟಾನ?
ಆ ದೇವ್ರ ಗುಡಿ ಹೋಗಿಸ್ತೆ ಹೋಗಿಸು ನಡಿ.
ನಿನ್ನ ಅಣ್ಣಿನೂ ಬೇಡ, ನಿನ್ ಸವಾಸನೂ ಬೇಡ ನನಗ.
ಇಲ್ಲೋ ಆಕಿ ಮುನಿಗೆ ಜಗಳ ಹಚ್ಚದ
ಯಾಕೆ ಹೇಳಾಳ?
ಹೇಳ ನೀನು.
ಏ ಇಲ್ಲ, ನಾ ಏನು ಹೇಳಿಲ್ಲ. ನಾನೇನು ಅಂಗಡಿ ಸನ್ಯಾಕೆ ಬಂದಿಲ್ಲ, ನಾ ಯಾಕೆ ಹೇಳಿ?
ಅಬಾ ಬಾ ಬಾ, ನಿನ್ನ ಬಾಯಾಗ ಮಣ್ಣು ಹಾಕ್ಲಿ ಬಂದಿದ್ದಲ್ಲ ನೀನೇ ಆ ಮನೆ ಹತ್ರ.
ಹ್ಞೂ ಏನು ಮಾ ಮಣ್ಣು ಹಾಕ್ತದೆ?
ನಿನ್ನ ಹಾ ನಿನ್ ವಯಸ್ಸಾಗತ್ತಂತ ಗಪ್ಪ ನಾಟಕ ಆಡಕ್ತಿಲ್ಲ, ಗಂಡ ಜಗಳ ಹಚ್ಚಿ.
ಹಾಂ ತಗೋ. ಹಾಂ ಹೌದು, ನಾಟಕ ಆತ. ನಾ ಬಂದೇನ, ನನ್ನ ಮನೆ ಅದ ಎಲ್ಲಿ? ನಿನ್ನ ಮನೆಗೆ ಅದಕ್ಕೆ ಬರಲ್ಲ ನಾನು? ನಾ ಇಲ್ಲಿ ಸ್ವಲ್ಪ ಸೋಡಾ ತಂದು ಕೊತ್ತು ಕೂತೇನೆ.
ರೀ ಈಗಿನ ಬಂದ ಹೇಳ ನನಗ ನಿನ್ ಗಂಡ ಕೆಂಪನಕ್ಕಿ ಜೋಡಿ ಅದಾನಂತ.
ಹಾಂ ನನಗೇನು ಗೊತ್ತಿಲ್ಲ.
ನಿನ್ಗೆ
ನನ್ನ ಮೇಲೆ ಅನುಮಾನ, ನನ್ನ ನನ್ನ ಮೇಲೆ ಅನುಮಾನ ಅನುಮಾನ ಪಡ್ತೀನಿ ನನ್ನ ಮೇಲೆ.
ಈಕಿ ಹೇಳ ನನಗೆ ಮುದುಕೆ.
ನಾ ಹೇಳಿಲ್ಲ.
ನೀನು
ನಾ ಯಾಕೆ ಹೋದೆ ಅಲ್ಲಿ?
ಉದ್ದ ಹಲ್ಲೆ ಮುರ್ತೀನಿ. ಯಾವಕ್ಕೇನ ಹೇಳೋಣ ಬಂದ್ ಕೇಸಿನ ಮನೆಗೆ ಬಂದ್ ಕೇಸಿನ ಅವ್ರು ಹೇಳುದು ಇವ್ರು ಹೇಳುದು. ಇನ್ನೊಂದ್ಸತಿ ಬಾ ನೀನು, ಕಾಲೇ ಕಡಿತೀನಿ ನಿಂದು.
ನಾನು ಸೋತ ಬಂದ.
ಇನ್ನೊಂದ್ಸಲ ನಮ್ಮ ಮನೆ ಹತ್ರ ಬಾ, ನೀನು ಮಾಡ್ತಾನೆ ನಿನಗೆ.
ಹಾಂ ಮಾಡಕತ್ತ ಹೋಗು.
ಈ ವರ್ಷದಾಗ ಶಟಿಲಿ ನೀನು.
ಹಾಂ ಹಾಂ ನಾ ವರ್ಷದಾಗೆ ಚಾಟಿತೀನಿ, ನಿಮ್ಮ ಇವ ಮೂರೇ ದಿನದಾಗ ಚಾಟಿ.
ನಿನ್ನ ಬಾಯ ಮಣ್ಣು ಹಾಕ್ಲಿ.
ನೀ ಈಗ ಹೋಗೋಣ ಹಿಂಗ ಚಾಟಿನಿ. ನಾ ಏನೋ ವರ್ಷಾರ ಹೊಕ್ಕಿನಿ, ನಾ ವರ್ಷಾರ ಹೊಕ್ಕಿನಿ, ನೀ ಏನು?
ಏ ಹೋಗ ನೀನ ಕರೀಗ ನಾನು. ರೀ ನಿಂದ್ರ ಅಪ್ಪ, ನನ್ನ ಆಣೆ ನಿನ್ನ ಆಣೆಗೂ ಹೇಳಾಕಿ ನನಗ.
ಲೆಕ್ಕಿದ
ನೋಡೋ ಮುದುಕಿ ಭಾಳ ಬೆರಕೆದ, ನನ್ನ ಹತ್ರ ಒಂದು ನಿನ್ನ ಹತ್ರ ಒಂದು ಹೇಳ್ತಾಳ.
ಏನು ಬೆಳಕೆ ಅದಾಳ ನಿನಗೆ ಗೊತ್ತಾಗಲ್ಲನ? ಯಾರ ಸಂಸಾರ ಮಾಡತ್ತಾರ ಯಾರು ಉತ್ತಾರ ಗೊತ್ತಾಗಲ್ಲ ನಿನಗೆ?
ಇಲ್ಲ ಮತ್ತು ನೀನು ಹಾಗೆ ಇದ್ದಲ್ಲ
ಏನು ಹಂಗೆ ಇದ್ದಲ್ಲ ನಾನು
ಹಂಗಲ್ಲ, ನಿನ್ ನಿನ್ ಬಾ ನೀ ಭಾಳ ಚಲೋ ಅಲ್ಲ, ನೀ ಹಂಗಿಲ್ಲ ಅಂತ ನನಗೆ ಗೊತ್ತು.
ನೋಡಿ ಏನ ಕಣ್ಣಾರ್ ಕಂಡಿ. ನಡಿ ಮನೆಗೆ ಹೋಗ. ಇನ್ನೊಂದ್ಸಲ ಅಂಗಡಿ ಬಾ, ಕಾಲೇ ಕಡಿತೀನಿ ನಾನು. ನಡಿ. ಮಂದಿ ಚಾಡ ಚುಚ್ಚು ತೊಡ ತಿಂತಾರ, ಅರ್ಥ ಮಾಡ್ಕೋ. ಆಕೆ ಏನ ಅಂದ್ಲೆ ಬಂದ್ಬಿಟ್ರ ಅಂಗಡಿ ಕೇಳಾಕದನ. ಇನ್ನೊಂದ್ಸತಿ ಬಾ ನಿನ್ನ. ಸರಿ ಗುಂಡ, ಅಂಗಡಿ ಚಾವ್ಯಾಕ್ಲೆ ಕಿರಿಕಿರಿ ಹಾಕ.
ಹಾಂ ಆಯ್ತು.
ನಾ ಚಾವಿ ಹಾಕಿ ತೊಂಬ. ನಾನು ಕಿರಿಕಿರಿ ಸಾಕೈದು, ಟೆನ್ಷನ್ ಆಗೈತೆ ಫುಲ್ ನನಗೆ.
ಹಾಂ.
ರೀ
ಏನ್ರಿ ಏನು ತಪ್ಪಾಯ್ತು?
ತಪ್ಪಾತು ಕರೆಗೂ
ನಡಿ.
ಸಾರಿ ರೀ, ತಪ್ಪಾಯ್ತು.
ಯಾವಾಗ ಏನೋ ಬಂದ್ಬಿಡೋದು ನಂಗೆ.
ನಾನು ನಂಬ್ತಿರ್ಲಿಲ್ಲ, ಮನೆ ಮಠ ಬಂದು ಹೇಳಕ್ಕೆ ಮುದುಕಿ, ಅದಕ್ಕೆ ನಂಬಿನಿ.
ಹೋಗೊಳಗೆ ನಡಿ, ಚಾ ತೊಂಬ. ಏನ್ರ ಏನ್ರ ಮಾಡ್ತ
ಅದು ಸ್ವಲ್ಪ ತಿಳಿಸಿ ಹೇಳಪ್ಪ, ನನ್ನ ಮೇಲೆ ಭಾಳ ಸಿಟ್ಟು ಮಾಡ್ಕೊಂಡಾರ ಅವರು. ಹಾಂ ಹಾಂ ಕೊಡ್ತೀನಿ ನಾನು.
ಚಾ ತೊಂಬ ಅಂದೆ ನಿನ್ನೊಂದು.
ತನ್ನ ಅಪ್ಪಾಜಿ ಮಾತಾಡ್ತಾರೆ, ನಮ್ಮ ನಮ್ಮ ಅಪ್ಪಾರ
ಹಾಂ
ಹಲೋ
ನಮ್ಮ ಅಪ್ಪಾರು ಮಾತಾಡ್ತಾರತ್ರಿ.
ಹಲೋ ಐದೇವ್ರ,
ನಮಸ್ಕಾರ ಮಾಮ, ಹೇಳ್ರಿ. ನಮಸ್ಕಾರ ರೀ.
ಏನ್ರಿ ಸಮಸ್ಯೆ ಏನಾಗೈತೆ ನಿಮ್ಗೆ?
ಏನಿಲ್ಲ ರೀ ಮಾಮ, ಹಿಂಗೆ ಹೇಳ್ರಿ, ಏನಿಲ್ಲ ರೀ. ಆಕೆ ಒಂದು ಮಾತು ಅಂದಳ್ರಿ.
ಏ ಹೊಂದಾಣಿಕೆ ಆಗಿ ಹೋರಿ, ಯಾಕೆ ಸಣ್ಣಕ್ಕಿದಾಳ. ಈಗ ನಾನು ಬರ್ತಿದ್ದೆ, ಸ್ವಲ್ಪ ಸೇಮ್ ಬಂದೋಬಸ್ತ್ ಬಂದೀನಿ ಬಾಗಲಕೋಟೆಗೆ.
ಸಿ ಎಮ್ ಬಂದೋಬಸ್ತ್ ಹೋಗಿರಿ ಮಾಮ.
ಹ್ಞೂ
ಸರಿ ಮಾಮ, ಸರಿ ರೀ. ಮನೆಗೆ ಬರ್ಬೇಕ್ರಿ?
ಹೊಂದಾಣಿಕೆ ಹೋಗ್ರಿ. ಹಾ
ಮನೆಗೆ ಬರ್ಬೇಕ್ರಿ?
ಬರ್ತೀನಿ ಬರ್ತೀನಿ, ಡ್ಯೂಟಿ ಮುಗಿದು ಬರ್ತೀನಿ. ಹೊಂದಾಣಿಕೆಗೆ ಹೋಗು, ಹಂಗ್ಯಾಕೆ ಮಾಡ್ತಿ?
ಹ್ಞೂ ಸರಿ ಮಾಮ. ಇಲ್ರಿ, ಏನು ಅಂದಿಲ್ಲ ರೀ, ಏನು ಅಂದಿಲ್ಲ ರೀ, ಏನು ಅಂದಿಲ್ಲ ರೀ.
ಹಾ ಗೊತ್ತಾಗಲ್ಲ, ಒಂದು ತಪ್ಪ ಮಾಡಿರ್ತಾಳೆ ಏನ್ರಿ ಆಕಿ?
ಆಯ್ತು ಆಯ್ತು ರೀ, ಆಯ್ತು ರೀ ಮಾಮ, ಆಯ್ತು ಆಯ್ತು ರೀ ಮಾಮ.
ಹಾ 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 ಚಂದ ಇರಪ್ಪ.
ಸರಿ ಬರ್ರಿ ಮಾಮ ಊರ ಕಡೆ.
ಹಾ ಬರ್ತೀನಿ ಬರ್ತೀನಿ ಬರ್ತೀನಿ.
ಎಲ್ಲ ಮುಡಿಟಿ ನಿಮ್ಮ ಅಪ್ಪನ ಮುಂದೆ? ಎಲ್ಲ ಫೋನ್ ಮಾಡಿ ಮುಡಿಟಿ ನಿಮ್ಮ ಅಪ್ಪನ ಮುಂದೆ?
ಏ ಸರಸ್ವತಿ, ಎಲ್ಲಿಗೆ ಹೊಂಟಿ?
ಒಟ್ಟೆ ನನ್ನ ಜೋಡಿ ಮಾತಾಡಬೇಡ ನೀನು.
ಯಾಕ?
ಮಾತಾಡಬೇಡ ಅಂದ್ರೆ ಮಾತಾಡಬೇಡ, ಎದಕ್ಕೆ ಏನು ಕೇಳ್ಬೇಕು ಹೋಗ್ಬೇಡ.
ಹ್ಞೂ, ನೀವು ಬೆಲ್ಲ ಕೊಡ್ಲಿಕ್ಕೆ ನಾನು ಶೇಂಗದ ಹೋಳ್ಗೆ ಮಾಡಿಲ್ಲ, ನಾನು ಶೇಂಗಾ ಬೆಲ್ಲ ಕೊಡ್ಲಿಕ್ಕಂದ್ರೆ ಮುಂದಿನ ಅಂಗಡಿಯಾಗಾರ ಉದ್ರಿ ಕೊಟ್ಟರು ತಂದು ಮಾಡೀನಿ, ಈಗ ತಿನ್ನಕತ್ತೀನಿ. ಒಂದು ತಿನ್ಬಾರ ಹೊತ್ತು ಅದ್ರೀನ್.
ಅದೇ ನಿನ್ನ ಬೆಳೆ ಬೇಯಿಸ್ಕೊಳಕ ಚಾಡ ಹಚ್ಚಿ ಚೋಡ ತಿಂದಲ್ಲ ಚಂದಾಗ.
ಹಾಂ, ಅದೇ ಚಾಡ ಹಚ್ಚಿ ಚೋಡ ತಿಂದೆ.
ಹಾಂ,
ಈಗ ಅದಕ್ಕೆ ಈಗ ಚಾಡ ಬೇಡ, ಹೋಳಿಗೆ ಉಣ್ಣವ ಹೇಳಿದೆ.
ನಿನ್ನ ಹೋಳಿಗೆನೂ ಬೇಡ, ನಿನ್ನ ಸವಾಸನೂ ಬೇಡ, ನಿನ್ನ ಮಾತಾಡ್.
ಹ್ಞೂ, ಆ ಉದ್ರಿ ಕೊಡ ಅಂದ್ರೆ ಉದ್ರಿ ಕೊಡ್ಲಿಲ್ಲ. ಮತ್ತೆ ಎಷ್ಟು ದಿಮಾಕ್ ಮೋತಿ ನೋಡಂಗಿಲ್ಲ, ತಕ್ಕಿ ಮುದುಕ ಆಗ್ಲಾರ್ದ ಇರ್ತಾಳೆ.
ತವ್ರ ಮನೆಗೆ ಹೋಗಿ ಬರ್ತೀನಿ ರೀ, ಅಪ್ಪ ಫೋನ್ ಮಾಡ್ಯಾರ.
ಹ್ಞೂ ಅದಕ್ಕೆ
ಒಂದು ಹತ್ತು ದಿನ ಆಗ್ತದಷ್ಟೆ, ನಾನು ಬಂದ್ಬಿಡ್ತೀನಿ ಲಘು.
ಚಲ್ಲಿ ಬಾ, ನೀನು ಬಿಟ್ಟು ಇರೋಕ್ಕಾಗಿಲ್ಲ ನನಗೆ.
ಹ್ಞೂ ನಮ್ಮ ಮನೆಯವ್ರಿಗಾದ್ರೂ ಫೋನ್ ಹಚ್ಚು, ಏನು ಮಾಡಾತನ್ ಕೇಳು. ಹಲೋ ರೀ, ಎಲ್ಲದಿರಿ?
ಹಲೋ ಮನ್ಯಾಗ.
ಏನ್ ಮಾಡತ್ತೀರಿ?
ಅನ್ನ.
ಕುಕ್ಕರ್ನಾಗ ಬೊಗಣೆಗ?
ಕುಕ್ಕರ್ನ್ಯಾಗ.
ಕುಕ್ಕರ್ ವಿಜಿಲ್ ಹೊಡ್ಸ್ರಿ
ವಿಸಿಲ ಸ್ವಲ್ಪ ತಡಿ ಬರ್ತದ.
ಹಾ.
ಕೇಳಿಸ್ತಾ?
ಹ್ಮ್, ಕೇಳಿಸ್ತು ಕೇಳಿಸ್ತು.
ಹ್ಞೂ ಆಯ್ತಳ ಇಡು.
ಅಂತ ಆಯ್ತು ತಗೋರಿ.
ನೀನು ನನಗೆ ಆರಾಮದಿಲ್ಲೋ ಏನು ತಿಂದು ಕೇಳಬೇಡ. ಒಟ್ಟು ಮನ್ಯಾಗ ಅದಿನಿಲ್ಲೋ, ಯಾವಕ್ಕಿಂದ ಓಡಿ ಹೋಗಿನಿಲ್ಲೋ ಅದೇ ನೋಡ್ಬೇಕು ನೀನು, ಐತಿಲ್ಲ ನಿನಗೆ? ಹಲೋ,
ಫೋನ್ ರಿಸೀವ್ ಮಾಡಕ್ ಎದಕ್ ಲೇಟ್?
ಲೇಟ್ ಎಲ್ಲ ಆಯ್ತಾ? ಎಟ್ಟದ ಅನುಮಾನ ಪಡ್ತೀನಿ ನನ್ನ ಮ್ಯಾಗ.
ಯಾರನ್ ಮನ್ನ ಪಟ್ಟಾರ? ನಾನ್ ನಿನ್ ಸೆಕ್ಯೂರಿಟಿ ಮಾಡತ್ತೀನಿ ನಾನು.
ಈಗ ಏನು ಹೇಳು, ರಾತ್ ಮಕ್ಕಳ ಟೈಮ್ ಆಗ್ಯದ.
ಎಲ್ಲದ ಇವಾಗ?
ಮನ್ಯಾಗ.
ಅದೇ ಮನ್ಯಾಗ ಎಲ್ಲಿ?
ಮಂಚದ ಮ್ಯಾಗ, ಬೆಡ್ರೂಮ್ದಾಗ.
ಮಂಚ ಸೌಂಡ್ ಮಾಡ.
ಮಂಚದ ಏನು
ಹ್ಮ್. ಹಾ ಹಾ ಹಾ, ನಮ್ಮ ಅಪ್ಪ ಕುಡಿಸೋದಲ್ಲ ಸಾಗೋನಿ ಮರದ್ದು.
ತಗಡಿಂದು, ನಿಮ್ಮ ಅಪ್ಪನ ಕೊಡಿಸಿದ ತಗಡಿಂದು.
ಅದ್ರ ಮ್ಯಾಗ ಮಕ್ಕೊಂಡಿ ಏನ?
ಹ್ಞೂ
ಹ್ಮ್ ಹ್ಮ್ ಸರಿ ಆಯ್ತು.
ಮಕ್ ಬೆಕ್ಕು ಹೊರಗೆ ಹೋಗ್ಯದ.
ಬೆಕ್ಕೈತೇನ? ಕರೀರಿ.
ಬೆಕ್ಕು ಹೆಂಗೆ ಬರ್ತದ?
ಮಮ್ಮಿ ಫೋನ್ ಮಾಡೈತನ್ ಬರ್ತದ.
ಏನು ತಿಂಡಿಯಪ್ಪ ಈಕಿಂದು. ಕಾಬಿಶ್ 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 ಬಂತ್ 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 ಬಂತ್.
ಕೊಡ್.
ಬಾ, ಮಮ್ಮಿ ಫೋನ್ ಮಾಡ, ಮಾತಾಡ. ಮಮ್ಮಿ ಕೂಡ ಮಾತಾಡ್ತಾ, ಮಾತಾಡ ಮಾತಾಡ.
ಚಿಕ್ಕು ಕೊಡ್.
ಮಿಯಾ ಮಿಯಾ
ಹ್ಮ್ ಅಪ್ಪಾಜಿ ಮಮ್ಮು ತಿಂದ್ಯಾ?
ಮಿಯಾ.
ತಿಂದಪ್ಪಾಜಿ, ತಿಂದ.
ಹಾಂ, ಓಕೆ, ಸಾಕು ಸಾಕಲ್ಪ, ಹೋಗು, ಸಾಕು, ಹೋಗಪ್ಪ, ಹೋಗು.
ಹಾಲ್ ಹಾಲ್ ಹಾಕಿದ್ರ ಅದಕ್ಕೆ.
ಹ್ಞೂ, ಹೋಯ್ತು ಹೋಯ್ತು, ಹೋಗು ಹೋಗು ಹೋಗು. ಮತ್ತೇನು ಮಾಡಲಿ ಮರ?
ಮುಖತಿ ನನಗ್ ಗೊತ್ತು, ನೀನ್ ನನಗೆ ಮೋಸ ಮಾಡೋದಿಲ್ಲತ್ತ.
ಆಯ್ತು ಇಡು, ಮಕ್ಕೋ ಮಕ್ಕೋತೀನಿ. ಬರೇ ಇದೇ ನಾ ಅವಮಾನ ಅವಮಾನ ಅವಮಾನ, ಮತ್ತೆ ಮ್ಯಾಗ ಅನುಮಾನ ಪಡಂಗಿಲ್ಲ.
ಯಾರು?
ಏ ಮರ, ಆಕಿ ನಾನು ಹೇಳ್ತೀವಿ ಮರ, ಎಟ್ಟು ಹೇಳಿ ಬರೇ ಕೆಟ್ಟ ಅನುಮಾನ ಪಡ್ತಾಳೆ ನಿನ್ನೆ ಎಲ್ಲದಕ್ಕೂ. ಸಾಕಾಯ್ತು ನನಗೆ ಕಿರಿಕಿರಿ. ಅನುಮಾನ ಪಟ್ಟು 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 ಹೆಂಗಿದ್ರು ಅನುಮಾನ ಪಡ್ತಾಳೆ ಆಕೆ. ನಾವು ಮಾಡೇ ಬಿಡಂಗೆ ಅನಿಸ್ಬಿಡ್ತು ನನಗೆ. ಸ್ವಿಚ್ ಆಫ್ ಮಾಡ್ತೀನಿ ತಡಿ, ಕರ್ತಾವಲ್ತೀರಿ ಮಾಕಿತೀರಿ ಒಂದರ ಜಾಗ.